ಈ ಮಾಂಸ ಅನ್ನೋದೇನಿದೆ, ನಾವು ಪ್ರತಿಯೊಬ್ಬರು ಸಹ ತಿಂತಕ್ಕಂತಹ ಮಾಂಸ ವಾರದಲ್ಲಿ ಒಂದು ದಿವಸನೋ 3 ದಿವಸನೋ ಅಥವಾ 6 ದಿವಸನೋ ಅಥವಾ 7 ದಿವಸನೋ ತಿನ್ನತಕ್ಕಂತಹ ಮಾಂಸದ ಯಾವ ರೀತಿ ಇದರ ಈ ವ್ಯಾಪ್ತಿ ಏನಿದೆ ಒಂದು, ಎರಡನೇದು ಇದನ್ನು ಎಲ್ಲಿಂದ ಯಾರು ತಂದು ಮಾರ್ತಿದ್ದಾರೆ ಅಂತಕ್ಕಂತಹದ್ದು ಇನ್ನೊಂದು, ಮತ್ತು ಇದರಲ್ಲಿ ಬೆಲೆ ಏನಕ್ಕೆ ಈ ರೀತಿಯ ಒಂದು ಕಡೆ 850 ರೂಪಾಯಿ ಸಿಕ್ಕಿದ್ರೆ ಇನ್ನೊಂದು ಕಡೆ 500 ರೂಪಾಯಿ ಸಿಗ್ತಿದೆ ಅನ್ನತಕ್ಕಂತಹ ಎಲ್ಲ ವಿಚಾರಗಳು ಸಹ ಹೊರಗಡೆ ಬರ್ತಕ್ಕಂತಹದ್ದು ಒಂದು ಪ್ರಶ್ನಾತೀತವಾಗಿ ಬಂತು. ಇದೆಲ್ಲ ಹೊರಗಡೆ ಪ್ರಕರಣಗಳು ಬರ್ತಕ್ಕಂತಹದನ್ನು ಬಿಟ್ಬಿಡಿ, ಸರ್ಕಾರಿ ಅಧಿಕಾರಿಗಳೇನಿರ್ತಾರೆ ಅಥವಾ ಸರ್ಕಾರದ ವ್ಯವಸ್ಥೆ ಏನಿದೆ ಇದಕ್ಕೆ ಈ ವಿಚಾರಗಳು ಗೊತ್ತಿರೋದಿಲ್ವೇ? ಈ ನಮ್ಮ ಭಾರತದಲ್ಲಿ ಇದಕ್ಕೆ ತಕ್ಕಾದಂತಹ ರೂಲ್ಸು ರೆಗ್ಯುಲೇಷನ್ಸು ಆಗಿಲ್ವೇ? ನೋಡಿ, ಭಾರತದಲ್ಲಿ ಕ್ಲಿಯರ್ ಕಟ್ ಆಗಿ 1976 ಮೀಟ್ ಕಂಟ್ರೋಲಿಂಗ್ ಆಕ್ಟ್ ಅಂತ ಮಾಡ್ತಾರೆ. ಅದಕ್ಕೆ ಟ್ರಾನ್ಸ್ಪೋರ್ಟೇಷನ್ ಸ್ಲಾಟ್ರಿಂಗ್ ಹೇಗಾಗಬೇಕು ಅಂದರೆ ಕುರಿ ಅಥವಾ ಯಾವುದೇ ಒಂದು ಬೇರೆ ಪ್ರಾಣಿಗಳನ್ನು ಯಾವ ರೀತಿ ಕಟ್ ಮಾಡಬೇಕು, ಕಟ್ ಮಾಡಿದ್ಮೇಲೆ ಎಲ್ಲಿಂದ ಎಲ್ಲಿಗೆ ಸಾಗಿಸ್ಬೇಕು ಅಂದರೆ ಯಾವ ರೀತಿ ಸಾಗಾಣಿಕೆಯ ಪ್ರೊಸೀಜರು, ಮತ್ತು ಆ ಸಾಗಾಣಿಕೆ ಆದಮೇಲೆ ಕನ್ಸ್ಯೂಮ್ ಮಾಡೋಕ್ಕಿಂತ ಮುಂಚೆ ಅಂದರೆ ಯಾರು ಒಬ್ಬರು ಉಪಯೋಗಿಸೋಕ್ಕಿಂತ ಮುಂಚೆ ಯಾವ ರೀತಿ ಪ್ರೊಸೀಜರ್ಸ್ ಇರಬೇಕು ಅನ್ನೋದನ್ನ 1976 ಮೊದಲ ಬಾರಿಗೆ ಹೇಳ್ತಾರೆ. ತದನಂತರದಲ್ಲಿ 1989 ಕೆಲವು ಆಕ್ಟ್ಸ್ನ ಅಮೆಂಡ್ ಮಾಡಿದ್ರೆ, 1996 ಅಮೆಂಡ್ ಮಾಡ್ತಾರೆ, 2012ರಲ್ಲಿ ಆಕ್ಟ್ನ ಮತ್ತೆ ಅಮೆಂಡ್ ಮಾಡ್ತಾರೆ, ಮತ್ತು 2020-21ರಲ್ಲೂ ಸಹ ಆ್ಯಕ್ಟ್ನ ಅಮೆಂಡ್ ಮಾಡಲಾಗಿದೆ. Food safety and security procedures ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ ಈ ಒಂದು ಡಿಪಾರ್ಟ್ಮೆಂಟ್ನ ಪ್ರೊಸೀಜರ್ಸ್ ಅಲ್ಲಿ ಕ್ಲಿಯರ್ ಕಟ್ ಆಗಿ ವಿವರಣೆ ಕೊಡಲಾಗಿದೆ. ಅಂದ್ರೆ ನಾವು ಈಗ ಏನು ಒಂದು ಹೊಸದಾಗಿ ಬೆಳಕಿಗೆ ಬಂದಿದೆ ಈ ಪ್ರಕರಣ, ಈ ಪ್ರಕರಣದ ಮೂಲಕ ಅಟ್ಲೀಸ್ಟ್ ನಮಗೆ ಎಲ್ಲರಿಗೂ ಸಹ ಒಂದು ಮಾಹಿತಿಯನ್ನು ನಮಗೆ ಗೊತ್ತಾಯ್ತು. ಏನು ಅಂತಂದ್ರೆ, ಸ್ಲಾಟರ್ ಕಟ್ ಮಾಡಿದ ಮೇಲೆ 16 ಗಂಟೆಗಳ ಒಳಗಡೆ ವಿತೌಟ್ ಎನಿ ಯಾವುದು ಅದಕ್ಕೆ ಫ್ರೀಸರ್ ಮಾಡದೆ, ಫ್ರೀಸ್ ಮಾಡದೆ, ಏನಾದರೂ ಇಲ್ಲದೆ ನಾವು ಅದನ್ನು ಕನ್ಸ್ಯೂಮ್ ಮಾಡಬಹುದು. 16 ಗಂಟೆ ಆಗಿದ್ರೆ, 16 ಗಂಟೆ ಅದಕ್ಕಿಂತ ಜಾಸ್ತಿ ಆಗಿಬಿಟ್ಟಿದ್ರೆ, ಸ್ಲಾಟರ್ ಆಗಿದ್ರೆ ಅದನ್ನು ಫ್ರೀಸಿಂಗ್ ಪ್ರೊಸೀಜರ್ಸ್ ಆಗಿದೆಯಾ, ಫ್ರೀಸ್ ಮಾಡಲಿಕ್ಕೆ ಅದು ಯಾವ ರೀತಿ ಫ್ರೀಸ್ ಮಾಡಿದ್ದಾರೆ ಮತ್ತು ಫ್ರೀಸ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ಹೈಜಿನಿಕ್ ಕಂಡೀಷನ್ಸ್ನ ನೋಡಿದ್ದಾರೆ ಮತ್ತು ಫ್ರೀಸರಿಂದ ತೆಗೆದ ಮೇಲೆ ಎಷ್ಟು ನಿಮಿಷಗಳು ಕನ್ಸ್ಯೂಮ್ ಆಗಿದೆ ಅಂತಕ್ಕಂತಹದನ್ನೆಲ್ಲನೂ ಸಹ ಬೆಳಕಿಗೆ ನಾವು ತರ್ತಕ್ಕಂತಹ ವಿಚಾರಗಳು ಗೊತ್ತಾಗ್ತಿದೆ. ನೋಡಿ, ಇಲ್ಲಿ ಈ ಪ್ರಕರಣ ರಾಜಸ್ಥಾನದಲ್ಲಿ ಸ್ಲಾಟರ್ ಆದಂತಹ ಕೆಲವು ಪ್ರಾಣಿಗಳು ಕರ್ನಾಟಕಕ್ಕೆ, ಬೆಂಗಳೂರಿಗೆ, ಅಂದರೆ ರಾಜಸ್ಥಾನದಿಂದ ಬೆಂಗಳೂರಿಗೆ ಬರಬೇಕಾದ್ರೆ ಒಂದು ನಾರ್ಮಲ್ ಟ್ರೈನ್ನಲ್ಲಿ 48 ಗಂಟೆಗಳು ಆಗುತ್ತೆ. ಜೈಪುರಿಂದ ಇದು ಬಂದಿದೆ. ಆ ಬಂದಿದ್ದಂತಹ ಒಂದು ಏನು ಪ್ರಾಣಿಗಳಲ್ಲಿ ಇದ್ದಂತಹ ಒಂದು ಬಾಕ್ಸಸ್ ಏನಿತ್ತು, ಇದು ಸರಿಯಾಗಿ ಐಸ್ ಹಾಕಿದ್ರೆ ಅದರೊಳಗಡೆ ಮತ್ತು ಅದನ್ನು ಓಪನ್ ಮಾಡ್ಬೇಕಾದ್ರೆ ಸರಿಯಾದ ಪ್ರೊಸೀಜರ್ಸ್ ಮಾಡಿದ್ರೆ, ಅದಾದಮೇಲೆ ಇದನ್ನು ಈ ಬಾಕ್ಸ್ನಲ್ಲಿ ಬಾಕ್ಸ್ಗಳನ್ನು ಯಾವ ವೆಹಿಕಲಲ್ಲಿ ತೆಗೆದುಕೊಂಡು ಮತ್ತೆ ಬುಚರ್ ಹೌಸ್ಗಳಿಗೆ, ಅಂದರೆ ಬುಚರ್ ಅಂದರೆ ಚಿಕ್ಕ ಚಿಕ್ಕದಾಗಿ ಪೀಸ್ಗಳನ್ನ ಕಟ್ ಮಾಡಲಿಕ್ಕೆ ತೆಗೆದುಕೊಂಡು ಹೋಗ್ತಾರೆ ಮತ್ತು ಅಲ್ಲಿಂದ ಎಲ್ಲಿಗೆ ಹೋಗುತ್ತೆ ಅನ್ನೋದು ಇದು ಅತ್ಯಂತ ಪ್ರಮುಖವಾದದ್ದು. ಈ ಸರ್ಕಾರದ ಹಗರಣಗಳ ಮಧ್ಯದಲ್ಲಿ ಇದು ಸಹ ಇದು ಒಂದು ದೊಡ್ಡ ಹಗರಣ ಹೊರಗಡೆ ಬರ್ತಕ್ಕಂತಹದ್ದು. ಯಾಕೆ ಅಂತಂದರೆ ರಿಜ್ವಾನ್ ಕುರೇಶಿ ಅಂತಕ್ಕಂತಹವರು, ಹಿಲಾಲ್ ಅಹಮದ್ ಅಂತಕ್ಕಂತಹವರು, ನಾವು ಮುಖ್ಯಮಂತ್ರಿಗೂ ತಿಳಿಸಿದ್ದೀವಿ, ಉಪಮುಖ್ಯಮಂತ್ರಿಗೂ ತಿಳಿಸಿದ್ದೀವಿ, ಹಾಗೇನೆ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವ್ರಿಗೂ ತಿಳಿಸಿದ್ದೀವಿ. ಆದರೂ ಸಹ ಏನೂ ಕ್ರಮ ಆಗಿರಲಿಲ್ಲ. ರಾಜಸ್ಥಾನಿಂದ ಈ ಮಾಂಸ ಏನಿದೆ ಬೆಂಗಳೂರಿಗೆ ಬರ್ತಾನೆ ಇದೆ. ವಾರದಲ್ಲಿ ಒಂದು ದಿವಸ ಅಲ್ಲ, ವಾರದಲ್ಲಿ 3ರಿಂದ 5 ದಿವಸ ಬರ್ತಾ ಇದೆ. ಅದು ಪ್ರತಿ ಸತಿ ಬಂದಾಗಲೂ ಸಹ 4.5 ಟನ್ನಿಂದ 10 ಟನ್ವರೆಗೂ ಬರ್ತಾ ಇದೆ. ಇದು ಕೇವಲ 500 ರೂಪಾಯಿಗೆ ಹೋಟೆಲ್ಗಳಿಗೆ ಸರಬರಾಜು ಆಗ್ತಾ ಇದೆ ಅನ್ನತಕ್ಕಂಥ ವಿಚಾರನ ಹೇಳ್ತಾ ಇದ್ದಾರೆ. ಆಮೇಲೆ ಆಪಾದನೆನೂ ಮಾಡ್ತಿದ್ದಾರೆ. ಆಪಾದನೆ ಏನಂತ ಮಾಡ್ತಾರೆ, ನಮಗೆ 50 ಲಕ್ಷ ಲಂಚವನ್ನು ಕೊಡ್ಲಿಕ್ಕೆ ಬಂದರು, ಈ ಪ್ರಕರಣನ ನೀವು ಬಯಲಿಗೆ ತರಬೇಡಿ ಅಂತ ಹೇಳಿ. ಆದರೂ ಸಹ ನಾವು ಬಯಲಿಗೆ ತರ್ತಕ್ಕಂಥ ಕೆಲಸ ಮಾಡಿದ್ದೀವಿ ರಾಜ್ಯದ ಜನರ ಹಿತಕ್ಕೋಸ್ಕರವಾಗಿ ಅಂತ ಹೇಳ್ತಾರೆ. ಆಯಿತು, ಇದೆಲ್ಲ ಒಂದು ಕಡೆಗೆ. ನಾನು ಈಗ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ಗೆ ಕ್ಲಿಯರ್ ಕಟ್ಟಾಗಿ ಹೋಗ್ಬಿಡ್ತೇನೆ. ಏನು ಅಂತಂದರೆ, ಈ ಮಾಂಸ ಏನಿದೆ, ಅಕಸ್ಮಾತ್ ಏನಾದರೂ ನೀವು ಸರಿಯಾದ ರೀತಿಯಲ್ಲಿ ಮಾಡದೇ ಇದ್ದರೆ ಇದು ಫುಡ್ ಪಾಯ್ಸನಿಂಗಿಗೆ ಕಾರಣ ಆಗುತ್ತೆ. ಫುಡ್ ಪಾಯ್ಸನಿಂಗ್ ಆಗುತ್ತೆ ಅಂದರೆ ಕಂಟ್ಯಾಮಿನೇಟೆಡ್ ಮೀಟನ್ನು ನಾವು ಕನ್ಸ್ಯೂಮ್ ಮಾಡೋದ್ರಿಂದ, ಅಂದರೆ ತಿಂದರೆ ಬ್ಯಾಕ್ಟೀರಿಯಾ, ಯಾವ ಬ್ಯಾಕ್ಟೀರಿಯಾಗಳನ್ನು ನಾವು ಕನ್ಸ್ಯೂಮ್ ಮಾಡಬಾರ್ದೋ ಅಂಥ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದೊಳಗಡೆ ಹೋಗಿ ಅದು ಪ್ರಾಣಹಾನಿ ಆಗ್ತಕ್ಕಂತಹ ಕೆಲಸಗಳು ಮಾನವನಿಗೆ ಆಗುತ್ತೆ. ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ, ಹೈಜೀನ್ ಲೋಡಿಂಗ್ ಅಂದರೆ ಸ್ಲಾಟರ್ ಮಾಡಬೇಕಾದ್ರೆ ಹೈಜೀನ್ ಪ್ರೊಸೀಜರ್ಸ್ನ ನೀವು ಫಾಲೋ ಮಾಡಬೇಕು, ಲೋಡ್ ಮಾಡಬೇಕಾದ್ರೆ ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕು, ಇಳಿಸ್ಬೇಕಾದ್ರೆ ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕು, ಲೋಕಲ್ ವೆಹಿಕಲ್ಸ್ನ ನೀವು ಟ್ರಾನ್ಸ್ಪೋರ್ಟ್ ಮಾಡಬೇಕಾದ್ರೂ ಸಹ ಪ್ರೊಸೀಜರ್ಸ್ನ ಫಾಲೋ ಮಾಡಬೇಕು. ಏನೇನಪ್ಪ ಪ್ರೊಸೀಜರ್ಸು? ಕಟ್ ಮಾಡಬೇಕಾದ್ರೆ ನೀವು ಆ ಕಟ್ ಮಾಡ್ತಕ್ಕಂಥವ್ರು ಮಿಷಿನಲ್ಲಿ ಕಟ್ ಮಾಡಲಿ ಅಥವಾ ಫಿಸಿಕಲಾಗಿ ಕಟ್ ಮಾಡಲಿ, ಗ್ಲೌಸ್ ಹಾಕ್ಕೊಳ್ಬೇಕು ಮತ್ತು ಕ್ಯಾಪ್ ಹಾಕ್ಕೊಳ್ಬೇಕು, ಜೊತೆಗೆ ಒಂದು ಆ್ಯಪ್ರನ್ ಹಾಕ್ಕೊಬೇಕು. ಅದಾದಮೇಲೆ ಕಾಲಿಗೂ ಸಹ ಸರಿಯಾದಂಥ ಸೂಕ್ತವಾದಂಥ ಶಾಕ್ಸ್ಗಳನ್ನ ಹಾಕ್ಕೊಳ್ಬೇಕು ಅಂತ ಹೇಳ್ತಾರೆ. ಆಮೇಲೆ ಸ್ಲಾಟರ್ ಮಾಡಿದ್ಮೇಲೆ ಇಮಿಡಿಯೇಟಾಗಿ ನೀವೇನಾದರೂ ಕನ್ಸ್ಯೂಮ್ ಮಾಡೋದಾದರೆ, 16 ಗಂಟೆ ಒಳಗಡೆ ಕನ್ಸ್ಯೂಮ್ ಮಾಡೋದಾದರೆ ನೀವು ಪರವಾಗಿಲ್ಲ, ಅದನ್ನು ಪ್ಲಾಸ್ಟಿಕ್ ಬ್ಯಾಗ್ಸ್ಗೆ, thick plastic bags, not under 16 ಮೈಕ್ರಾನ್ಸ್ಗಿಂತ ಕಡಿಮೆ ಇರಬಾರ್ದು, ಅದಕ್ಕಿಂತ ಜಾಸ್ತಿ ಇರತಕ್ಕಂತಹ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ನೀವು ಹಾಕ್ಕೊಂಡು ನೀವು ಅದನ್ನು ಕನ್ಸ್ಯೂಮರ್ ಕೊಡಬಹುದು ಅಂತ ಹೇಳ್ತಾರೆ. ಅಕಸ್ಮಾತ್ 16 ಅವರ್ಸ್ಗಿಂತ ಜಾಸ್ತಿ ಆಗುತ್ತೆ ಅಂತಂದರೆ, 50 ಕಿಲೋಮೀಟರ್ಸ್ಗಿಂತ ಜಾಸ್ತಿ ಟ್ರಾನ್ಸ್ಪೋರ್ಟೇಷನ್ ಏನಾದರೂ ಇದ್ದರೆ ಅದು ಕನ್ಸಂಪ್ಷನ್. ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇಲ್ಲಿ ನಾವು ಬೆಂಗಳೂರಲ್ಲೇ ಸ್ಲಾಟರ್ ಮಾಡಿದ್ದೀವಿ, ಬೆಂಗಳೂರಲ್ಲೇ ಸಹ ನಾನು ಕನ್ಸ್ಯೂಮರ್ ಕೊಡ್ತಾ ಇದ್ದೀನಿ ಅಂತಂದರೆ ಅದು 16 ಅವರ್ಸು. ಅದೇ ನಾನೇನಾದರೂ ಹೊಸೂರಲ್ಲಿ ಸ್ಲಾಟರ್ ಮಾಡ್ತಾಯಿದ್ದೀನಿ, ಬೆಂಗಳೂರಿಗೆ ತಂದು ಮಾರ್ತಾಯಿದ್ದೀನಿ ಅಂದರೆ ಟ್ರಾನ್ಸ್ಪೋರ್ಟೇಷನ್ ಇನ್ವಾಲ್ವ್ ಆಗಿದೆ. ಟ್ರಾನ್ಸ್ಪೋರ್ಟೇಷನ್ ಇನ್ವಾಲ್ವ್ ಆಗಿದೆ ಅಂತ ಹೇಳಿದ್ರೆ ಅದು -5 ಡಿಗ್ರಿಗಿಂತ ಕೆಳಗಡೆ, ಪ್ಲೀಸ್ ರಿಮೆಂಬರ್, 50 ಕಿಲೋಮೀಟರ್ಸ್ಗಿಂತ ಒಳಗಡೆ ಇರತಕ್ಕಂಥದಕ್ಕೆ -5 ಡಿಗ್ರಿ. ಹೊಸೂರಿಂದ ಬೆಂಗಳೂರಿಗೆ 40 ಕಿಲೋಮೀಟ್ರು, 50 ಕಿಲೋಮೀಟ್ರಿಗಿಂತ ಜಾಸ್ತಿ ಅಂದರೆ ಹೊಸೂರಿಂದ ನಾವು ತುಮಕೂರಿಗೆ ತೊಗೊಂಡೋಗ್ತೀವಿ ಅಥವಾ ದಾವಣಗೆರೆವರೆಗೂ ತೊಗೊಂಡೋಗ್ತೀವಿ ಅಂತಂದರೆ 200 ಕಿಲೋಮೀಟರ್ಸ್ ಒಳಗಡೆ ಇದ್ದರೆ ಅದಕ್ಕೆ ರೆಫ್ರಿಜಿರೇಟರ್ ಬಾಕ್ಸೇ ಹಾಕಿರಬೇಕು. ಅದು 0 ಡಿಗ್ರಿಯಿಂದ 3 ಡಿಗ್ರಿ ಆಗಿರಬೇಕು.
ಕ್ಲಿಯರ್ ಕಟ್ಟಾಗಿ ಹೇಳ್ತಾರೆ. ಆ ಕನ್ಸಂಪ್ಷನು ಸಹ 2 ದಿನ ಇದರಿಂದ ಮ್ಯಾಕ್ಸಿಮಮ್ 4 ದಿನ ಅಂತ ಹೇಳ್ತಾರೆ. 2 ದಿನದಿಂದ ಮ್ಯಾಕ್ಸಿಮಮ್ 4 ದಿನ ಅಂತ ಹೇಳ್ತಾರೆ. ಆ ಕನ್ಸಂಪ್ಷನ್ ಓನ್ಲಿ ರೆಫ್ರಿಜರೇಟ್ರು. ನಾವು ವೆಹಿಕಲಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀವಿ, ಯಾವುದೇ ವೆಹಿಕಲ್ ಇರ್ಬೋದು, ಟ್ರೈನ್ ಇರ್ಬೋದು, ಟ್ರಕ್ ಇರ್ಬೋದು, ಬಸ್ ಇರ್ಬೋದು, ಕಾರ್ ಇರ್ಬೋದು, ಅಥವಾ ಇನ್ನೊಂದು ಯಾವುದೇ ವೆಹಿಕಲ್ ಇರಬಹುದು. ರೆಫ್ರಿಜರೇಷನ್ ಆಗಿರಬೇಕು. ಇಲ್ಲ ಅಂದರೆ ಫ್ರೀಸರ್ ಬಾಕ್ಸಲ್ಲಿ ಹಾಕಿರಬೇಕು. 50 ಕಿಲೋಮೀಟರ್ಸ್ ಒಳಗಡೆ ಇದ್ದರೆ ಅದನ್ನು ಸಹ ಬಾಕ್ಸಲ್ಲಿ ಹಾಕಬೇಕಾದ್ರೆ ಪ್ಯಾಕೇಜಿಂಗ್ ಮಾಡಬೇಕು. ಅದು ಪ್ರಿಫರಬಲಿ ನೀವು ಬ್ಯಾಕ್ಟೀರಿಯಾ ಒಳಗಡೆ ಹೋಗದೇ ಇರತಕ್ಕಂತಹ ಪಾಲಿಥಿನ್ ಬ್ಯಾಗ್ಸ್ 160 ಮೈಕ್ರಾನ್ಸ್ಗಿಂತ ಜಾಸ್ತಿ ಇರ್ತಕ್ಕಂತಹದ್ದು ಮತ್ತು ಫ್ರೀಸರ್ ಬಾಕ್ಸು ಮತ್ತು ಅದನ್ನು ಸೀಲಿಂಗು ಹಾಕ್ತಕ್ಕಂತಹ ವ್ಯಕ್ತಿ ಯಾರಿದ್ದಾರೆ ಅದಕ್ಕೆ ಅವ್ರ ಕೈಗೆ ಗ್ಲೌಸ್ ಹಾಕೊಂಡಿರ್ಬೇಕು, ತಲೆಗೆ ಒಂದು ಕ್ಯಾಪ್ ಹಾಕಿರಬೇಕು, ಏಪ್ರಾನ್ ಹಾಕಿರಬೇಕು ಮತ್ತು ಶಾಕ್ಸ್ ಹಾಕಿರಬೇಕು. ಮತ್ತು ಅದನ್ನ ಓಪನ್ ಮಾಡಬೇಕಾದ್ರೂ ಅಷ್ಟೇ ಸೇಮ್ ಪ್ರೊಸೀಜರ್. ಆಮೇಲೆ ಇದಕ್ಕಿಂತ ಜಾಸ್ತಿ ನೀವು ಯಾವುದೇ ವೆಹಿಕಲಲ್ಲಿ ಟ್ರಾನ್ಸ್ಪೋರ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ 50 ಕಿಲೋಮೀಟರ್ಸ್ ಒಳಗಡೆ ಎಲ್ಲ 200 ಕಿಲೋಮೀಟರ್ಗಿಂತ ಜಾಸ್ತಿ ಒಬ್ಬ veterinary doctor, local veterinary doctor authorise ಮಾಡಬೇಕು, ಇಲ್ಲಿಂದ ಇಲ್ಲಿಗೆ ಕಳಿಸ್ತಾ ಇದ್ದೀವಿ ಅಂತ ಹೇಳಿ. ಇಳಿಸ್ಕೊಬೇಕಾದ್ರೂ ಸಹ ನಾವು ಹೌದು ಈ ಫುಡ್ ಕನ್ಸ್ಯೂಮಬಲ್ಲು ಅಂತ ಹೇಳಿ ಅಲ್ಲಿ local doctor, veterinary doctor who is also from the department should certify it, certify ಮಾಡಬೇಕು. ಆದರೆ ಸರ್ಟಿಫಿಕೇಷನ್ ಆಗಿಲ್ಲ ಅಂತಕ್ಕಂಥದ್ದು. ನೀವೇನಾದರೂ ಎಕ್ಸ್ಪೋರ್ಟ್ ಕ್ವಾಲಿಟಿಗೆ, ಹೌದು ಎಕ್ಸ್ಪೋರ್ಟ್ ಕ್ವಾಲಿಟಿಗೆ ಮಾತ್ರ ನೀವು ವ್ಯಾಕ್ಯೂಮೈಸ್ಡ್ ಮಾಡಬೇಕಾಗ್ತದೆ. ಮತ್ತು ಆ ವ್ಯಾಕ್ಯೂಮೈಸ್ಡ್ ಪ್ರೊಸೀಜರ್ಸ್ ಏನಿದೆ, ನೀವು ವ್ಯಾಕ್ಯೂಮೈಸ್ಡ್ ಮಾಡಿದ ಮೇಲೆ ನೀವು 10 ಮಂತ್ಸಿಂದ 12 ಮಂತ್ಸ್ವರೆಗೂ ಸಹ ಅದನ್ನು ಕನ್ಸ್ಯೂಮ್ ಮಾಡ್ಬೋದು. ಅದಕ್ಕೆ ಪ್ರತಿಯೊಂದು ಸಹ ಯಾವುದೇ ನೀವು ಬಾಕ್ಸಲ್ಲಿ ನೀವು ಒಂದು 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 ಕುರಿ ಅಥವಾ 2 ಕುರಿಗೆ ನೀವು ಒಂದು ಬಾಕ್ಸ್ನಲ್ಲಿ ನೀವು ಮಾಡಿ ಹಾಕ್ತೀರಾ, ಅಥವಾ ಕೋಳಿಗಳಿಗೆ ಒಂದು 10 ಕೋಳಿಗಳಿಗೆ ಬಾಕ್ಸ್ ಮಾಡಿ ಹಾಕ್ತೀರಾ ಅಂದರೆ ಆ ಬಾಕ್ಸ್ ಮೇಲೆ ಕ್ಲಿಯರ್ ಕಟ್ಟಾಗಿ ಪ್ರಿಂಟ್ ಮಾಡಿ ಹಾಕಬೇಕು. ಏನು ಅಂದರೆ ಇದ್ರ ಒಳಗಡೆ ಏನಿದೆ, ಇದು ಸೆಲ್ಫ್ ಲೈಫ್ ಎಷ್ಟಿದೆ ಮತ್ತು ನಾವು ಮಾಡಿರ್ತಕ್ಕಂತಹ ಪ್ರೊಸೀಜರ್ಸ್ ಏನೇನು ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಅದ್ರ ಮೇಲೆ ಹಾಕಬೇಕು. ಇದೆಲ್ಲ ಆದಮೇಲೆ ಇನ್ನೂ ಅತ್ಯಂತ ಪ್ರಮುಖ, ನೀವು ಕೋಲ್ಡ್ ಚೈನ್ ಸಿಸ್ಟಮ್ ಅಂದರೆ ನೀವು ಎಲ್ಲಾದರೂ ಒಂದು ಕಡೆ, ಉದಾಹರಣೆಗೆ ನಾವು ಟ್ರೈನಲ್ಲಿ ಬಂತು, ಟ್ರೈನಿಂದ ತೆಗೆದುಕೊಂಡು ವೆಹಿಕಲ್ಗೆ ನಾವು ಹಾಕ್ತಾ ಇದ್ದೀವಿ. ಆ ಟೈಮ್ ಏನಿದೆಯಲ್ಲ ಅಂದರೆ ರೆಫ್ರಿಜಿರೇಟರ್ ವೆಹಿಕಲ್ಲು ಸಹ ರೆಫ್ರಿಜಿರೇಟೆಡ್, ಟ್ರೈನಲ್ಲೂ ಸಹ ರೆಫ್ರಿಜಿರೇಟೆಡ್. ಈ ರೆಫ್ರಿಜಿರೇಟೆಡ್ ಏನು ಟ್ರೈನಿಂದ ಬರುತ್ತೆ ಮತ್ತು ಈ ರೆಫ್ರಿಜಿರೇಟೆಡ್ ನಾವು ಏನು ವೆಹಿಕಲ್ಗೆ ಶಿಫ್ಟ್ ಮಾಡ್ತೀವಿ, maximum time should not be more than 10 minutes. ಅಂದರೆ exposure to sun should not be more than 10 minutes ಅಂತ ಹೇಳ್ತಾರೆ. ಇಂತಹ ಒಂದು ಕ್ಲಿಯರ್ ಕಟ್ ಪ್ರೊಸೀಜರ್ಸ್ ಇದ್ದಾಗ ನಿನ್ನೆಯ ಘಟನೆ ಏನಿದೆ, ನಿಮಗೆ ಯಾವ ಯಾವ ರೀತಿ ಫುಡ್ ಅಂಡ್ ಸೇಫ್ಟಿ ಸೆಕ್ಯೂರಿಟಿ ಆ್ಯಕ್ಟ್ನ ವೈಲೇಷನ್ ಆಗಿದೆ ಅನ್ನೋದು ನೀವು ಕಣ್ಣಾರೆ ಕಂಡಿದ್ದೀರಾ. ಒಂದು ಟ್ರೈನಲ್ಲಿ ಬರುತ್ತೆ, ಆ ಟ್ರೈನ್ ಆ ಬಂದಂತಹ ಟ್ರೈನಿಂದ ಇಳಿಸ್ಕೊಳ್ಬೇಕಾದ್ರೆ ಯಾವುದೇ ಡಾಕ್ಟರ್ ಸರ್ಟಿಫೈ ಮಾಡಲ್ಲ, ಯಾವುದೇ ಡಿಪಾರ್ಟ್ಮೆಂಟರು ಇರೋದಿಲ್ಲ. ಮತ್ತು ಅದರ ಮೇಲೆ ಕಂಪ್ಲೀಟ್ ಡೀಟೇಲ್ಸು ಇದು ಏನು ಅನ್ನೋದನ್ನು ಹಾಕಿಲ್ಲ. ತೆಗೆದುಕೊಂಬಂದು ರೋಡಲ್ಲಿ ಎಸೆದಿದ್ರು, ಎಷ್ಟೋ ಗಂಟೆಗಳು ರೋಡಲ್ಲಿತ್ತು, ಬಿಸಿಲಲ್ಲಿತ್ತು. ಅದಾದಮೇಲೆ ವೆಹಿಕಲ್ ಏನು ಟ್ರಾನ್ಸ್ಪೋರ್ಟೇಷನ್ ಮಾಡ್ತಿದೆ, ಆ ವ್ಯಕ್ತಿ ಯಾರು ದುರ್ವಾಸನೆ ಬರ್ತಕ್ಕಂತಹ ಒಬ್ಬ ಮಾತಾಡ್ತಕ್ಕಂತಹ ವ್ಯಕ್ತಿ, ಆ ವ್ಯಕ್ತಿಯ ವಾಹನ ಏನಿದೆ ರೆಫ್ರಿಜಿರೇಟೆಡಾ ಅಲ್ಲ, ರೆಫ್ರಿಜಿರೇಟೆಡ್ ಅಲ್ಲ ಅದು. ಆ ವ್ಯಕ್ತಿ ತೆಗೆದುಕೊಂಡು ನೀವು ಗೋಡನ್ಗೆ ಹೋಗ್ತಾ ಇದ್ದೀನಿ, ನಾನು ಸ್ಲಾಟರ್ ಹೌಸ್, ಬುಚರ್ ಹೌಸ್ಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಕ್ಕಂತಹ ವ್ಯಕ್ತಿ ಪ್ರೊಸೀಜರ್ಸ್ನ ಕಟ್ ಮಾಡ್ತಾನಾತ. ಕಟ್ ಮಾಡಬೇಕಾದ್ರೆ ಆತನು ಒಂದು ಮಾಸ್ಕ್ ಹಾಕಿಲ್ಲ, ಗ್ಲೌಸ್ ಹಾಕಿಲ್ಲ ಮತ್ತು ಯಾವುದೇ ರೀತಿಯ ಪ್ರೊಸೀಜರ್ಸ್ನು ಸಹ ಫಾಲೋ ಮಾಡ್ತಿಲ್ಲ. ನೀವು ಮುಟ್ಬೇಡಿ, ನಾವು ಅಧಿಕಾರಿಗಳಿಗೆ ಮಾತ್ರ ತೋರಿಸ್ತೀವಿ. ಅಧಿಕಾರಿಗಳು ಅಷ್ಟೇ ಕ್ಲಿಯರ್ ಕಟ್ ಆಗಿ ಸೇಫ್ಟಿ ಪ್ರೊಸೀಜರ್ಸ್ನ ಮಾಡಿರಲಿಲ್ಲ. ಕೇವಲ ಕೆಲವು ಅಧಿಕಾರಿಗಳು ಮಾಸ್ಕ್ ಹಾಕ್ಕೊಂಡಿದ್ರು, ಕ್ಯಾಪು ಮತ್ತು ಗ್ಲೌಸ್ನ ಹಾಕ್ಕೊಂಡಿರಲಿಲ್ಲ. ಅಂದರೆ ಅರ್ಥ ಯಾವ ಮಟ್ಟಕ್ಕೆ ನಮ್ಮ ನಿಮ್ಮ ಆರೋಗ್ಯಕ್ಕೆ ಕೂತು ತಂದಿದೆ. ಇದೆಲ್ಲ ವಿಚಾರಗಳು ರಾಜ್ಯದ ಜನತೆ ಮುಂದೆ ಕ್ಲಿಯರ್ ಕಟ್ ಆಗಿ ಇವತ್ತು ಹೊರಗಡೆ ಬಂದಿದೆ. ಇವರು ಪ್ರತಿ ಬಾರಿನೂ ಹೇಳ್ತಾರೆ ಹಲಾಲ್ ಸರ್ಟಿಫೈಡ್, ಹಲಾಲ್ ಸರ್ಟಿಫೈಡ್ ಅಂತ. ಹೋಗ್ಲಿ, ಅದ್ರ ಮೇಲೆಗಡೆ ಒಂದು ಹಲಾಲ್ ಸರ್ಟಿಫಿಕೇಷನ್ಸ್ ಆದರೂ ಇತ್ತ? ಹಲಾಲ್ ಸರ್ಟಿಫಿಕೇಷನ್ಸ್ ಮಾಡ್ತಕ್ಕಂಥವ್ರು ಯಾರು? ನಾವು ಹಿಂದೆನೇ ಒಂದು ವಿಡಿಯೋದಲ್ಲಿ ಹೇಳಿದ್ದೇವೆ, ಜಮಾತ್ಸು ಸರ್ಕಾರಿ ಅಧಿಕಾರಿಗಳಲ್ಲ. ಸರ್ಕಾರಿ ಅಧಿಕಾರಿಗಳು ಕ್ಲಿಯರ್ ಕಟ್ ಆಗಿ ಹೌದಪ್ಪ ಈ ಫುಡ್ಡು ತಿನ್ನಲಿಕ್ಕೆ ಯೋಗ್ಯ ಅನ್ನೋದಾದರೆ ನೀವು ಹಲಾಲ್ ಸರ್ಟಿಫಿಕೇಷನ್ ಆದರೂ ಕೊಡಿ, ನೀವು ಹೆಸರು ಏನಾದರೂ ಕರ್ಕೊಳ್ಳಿ. ಹಲಾಲ್ ಅಂತಂದರೆ ಒಂದು ಮುಸಲ್ಮಾನರಲ್ಲಿ ಸಹ ಏನು ಹೇಳ್ತಾರೆ, ತಿನ್ನಲು ಯೋಗ್ಯ. ತಿನ್ನಲು ಯೋಗ್ಯ ಅನ್ನೋನು ಒಬ್ಬ ಮೌಲ್ವಿ ಆಗಬೇಕೆ ಅಥವಾ ಓದ್ಕೊಂಡಿರ್ತಕ್ಕಂತಹ ಆ ಸಬ್ಜೆಕ್ಟ್ನ ತಿಳ್ಕೊಂಡಿರ್ತಕ್ಕಂತಹ ವ್ಯಕ್ತಿ ಆಗಬೇಕೆ? ನೀವು ಯೋಚನೆ ಮಾಡಿ. ಬೆಂಗಳೂರಿನಲ್ಲಿ ಹಿಂದೆನೂ ಸಹ ಈ ಪ್ರಕರಣಗಳು ತುಂಬ ಸತಿ ಹೊರಗಡೆ ಬಂದಿತ್ತು. ನಾಯಿ ಮಾಂಸ ಇರ್ತಕ್ಕಂತಹದ್ದು ಮತ್ತು ಈ ಬೆಕ್ಕಿನ ಮಾಂಸ ಇರ್ತಕ್ಕಂತಹದ್ದು ಸಹ ಅನೇಕ ಜನ ಕಂಪ್ಲೇಂಟ್ ಮಾಡಿದ್ರು. ನೀವು ಹೋಟ್ಲ್ಗಳಲ್ಲಿ ನೀವೇನಾದರೂ ಹೋಗಿ ಮಾಂಸವನ್ನು ಕನ್ಸ್ಯೂಮ್ ಮಾಡಿದ್ಮೇಲೆ ಅನೇಕ ಜನಕ್ಕೆ ಸಣ್ಣ ಸಣ್ಣ ಹೋಟ್ಲುಗಳು, ನಾನು 5 ಸ್ಟಾರ್ ಹೋಟ್ಲುಗಳು ಮತ್ತು 5 ಸ್ಟಾರ್ ಹೋಟ್ಲುಗಳಲ್ಲಿ ಅವರು ಕ್ವಾಲಿಟಿನ ಚೆಕ್ ಮಾಡ್ತಾರೆ. ಕ್ವಾಲಿಟಿ ಪ್ರತಿ ಸತಿನೂ ಸಹ ಅವರಲ್ಲಿ ಅನಾಲಿಸಿಸ್ ಆಗಲೇಬೇಕು, ಅದನ್ನೆಲ್ಲ ಪ್ಯಾರಾಮೀಟರ್ಸ್ ಚೆಕ್ ಮಾಡ್ತಾರೆ. ನೀವು ಡೈರೆಕ್ಟಾಗಿ ಅಂಗಡಿಗೆ ಹೋಗಿ ಆ ಕುರಿಯನ್ನು ಏನು ನೇತಾಕಿರ್ತಾರೆ ತೆಗೆದುಕೊಂಬಂದಾಗಲೂ ಸಹ ನಿಮಗೆ ಪ್ಯಾರಾಮೀಟರ್ಸ್ನ ನೀವೇ ಸೆಲ್ಫಾಗಿ ಚೆಕ್ ಮಾಡಿರ್ತೀರ. ಅದರ ಕಲರು, ಅದರ ವಾಸನೆ ಮತ್ತು ಅದಕ್ಕೆ ಇರ್ತಕ್ಕಂಥ ಹೈಜಿನಿಯರ್ ಯಾರಿರ್ತಾರೆ ಅಂಥವ್ರ ಹತ್ರನೇ ತುಂಬ ಜನ ಹೋಗ್ತಾರೆ, ಸ್ವಲ್ಪ ಜಾಸ್ತಿ ಕೊಟ್ಟರು ಪರವಾಗಿಲ್ಲ ಅಂತ ಹೇಳಿ. ಅಂದರೆ ಪ್ರೊಸೀಜರ್ಸ್ ಎಲ್ಲೆಲ್ಲಿ ಫಾಲೋ ಆಗಿಲ್ಲ ಅನ್ನೋದು ತುಂಬ ಇಂಪಾರ್ಟೆಂಟ್. ಆಮೇಲೆ ವಿಚಾರ ಏನು ಅಂತಂದರೆ, ರಾಜಸ್ಥಾನದಲ್ಲಿ 650 ರೂಪಾಯಿಂದ 700 ರೂಪಾಯಿ ಇದೆ ಮಾಂಸ, ಕುರಿ ಮಾಂಸ. ಮಹಾರಾಷ್ಟ್ರ ಪುಣೆದಲ್ಲಿ, ಎಂಟೈರ್ ಮಹಾರಾಷ್ಟ್ರದಲ್ಲಿ 950 ರೂಪಾಯಿ ಇದೆ. ಬಾಂಬೆನಲ್ಲಿ 1200 ರೂಪಾಯಿ ಇದೆ, 1300 ರೂಪಾಯಿವರೆಗೂ ಇದೆ. ಕರ್ನಾಟಕದಲ್ಲಿ 850 ರೂಪಾಯಿ ಇದೆ ಈ ಮಾಂಸ. ಅದೇ ನೀವು ಪಕ್ಕದ ಸ್ಟೇಟ್ ಆದಂಥ ಅಹಮದಾಬಾದ್, ಸೂರತ್ತು ಮತ್ತು ಅಹಮದಾಬಾದಲ್ಲೂ ಸಹ ನಿಮಗೆ 900 ರೂಪಾಯಿ ಇದೆ, 850 ರೂಪಾಯಿಂದ 900 ರೂಪಾಯಿ ಇದೆ. ಈ ರಾಜ್ಯಗಳಿಗೆ ಮಾರಾಟ ಆಗಲ್ಲ, ಮಹಾರಾಷ್ಟ್ರದಲ್ಲೂ ಮಾರಾಟ ಆಗಲ್ಲ. ಯಾಕೆ ಅದು ಕರ್ನಾಟಕಕ್ಕೆ ಬರ್ತಾ ಇದೆ? ಕರ್ನಾಟಕಕ್ಕೆ ಯಾಕೆ ರಾಜಸ್ಥಾನದಿಂದ ಇದು ಡೈರೆಕ್ಟಾಗಿ ಕರ್ನಾಟಕಕ್ಕೆ ಯಾಕೆ ಬರ್ತಾ ಇದೆ? ಇದ್ರಲ್ಲಿ ಯಾರೇ ಇನ್ವಾಲ್ವ್ ಆಗಿರಲಿ ಬೆಳಕಿಗೆ ಬರಲೇಬೇಕು, ಇದು ಇನ್ವೆಸ್ಟಿಗೇಷನ್ ಆಗಬೇಕು. ಇದನ್ನು ಯಾವುದೋ ಒಂದು ಸಣ್ಣ ಪ್ರಕರಣ ಅಂತ ಹೇಳಿ ಬಿಡೋಕ್ಕಾಗಲ್ಲ. ಯಾಕೆಂದರೆ ಸಾವಿರಾರು ಜನಗಳ ಪ್ರಾಣ ಇದ್ರ ಜೊತೆಗಿದೆ. ಇವತ್ತು ಅವ್ರಿಗೆ ಫುಡ್ ಪಾಯ್ಸನಿಂಗ್ ಆಗದೆ ಇರ್ಬೋದು, ಮುಂದೆ ಕ್ಯಾನ್ಸರ್ ಲೀಡ್ ಆಗ್ಬೋದು ಅಥವಾ ಬೇರೆ ಬೇರೆ ರೋಗಗಳಿಗೆ ಲೀಡ್ ಆಗ್ತಕ್ಕಂತಹ ಒಂದು ದೊಡ್ಡ ಪ್ರಕರಣ ಇದು. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಕರ್ನಾಟಕದ ಘನಗಾನ್ಯ ಆರೋಗ್ಯ ಸಚಿವರು ಇದರ ಬಗ್ಗೆ ಸ್ವಲ್ಪ ಗಮನ ಹರಿಸಬೇಕು. ಮತ್ತು ಫುಡ್ ಅಂಡ್ ಡಿಸ್ಟ್ರಿಬ್ಯೂಷನ್ಗೆ, ಸಪ್ಲೈಗೆ ಮಂತ್ರಿಗಳಾಗಿರ್ತಕ್ಕಂತಹ ಅವರು ಸಹ ಇದ್ರ ಬಗ್ಗೆ ದಯವಿಟ್ಟು ಸಹ ಗಮನ ಹರಿಸ್ಬೇಕು. ಯಾಕೆ ಅಂತಂದರೆ ಮಾಂಸ ತಿಂತಕ್ಕಂತಹ ಸಣ್ಣ ಮಕ್ಕಳಾಗಿರ್ಬೋದು, ವಯಸ್ಸಾಗಿರ್ಬೋದು ಮತ್ತು ಯಾವುದೇ ವಯಸ್ಸಿನವರಾಗಿರ್ಬೋದು, ಅವರ ಪ್ರಾಣಕ್ಕೆ ಕೂತು ತಂದಿರತಕ್ಕಂತಹ ವಿಚಾರ ತುಂಬ ಗಂಭೀರವಾದಂಥ ವಿಚಾರ. ಅಂದರೆ ಪ್ರೊಸೀಜರ್ಸ್ನ ಫಾಲೋ ಮಾಡದೆ ನಮ್ಮ ನಿಮ್ಮನ್ನು, ಸರ್ಕಾರವನ್ನು ಮತ್ತು ಸರ್ಕಾರದ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಗೆ ಕೇಕೆ ಹಾಕ್ಕೊಂಡು ಹಾಸ್ಯಾಸ್ಪದವಾಗಿ ನೋಡ್ತಿರ್ತಕ್ಕಂತಹ ರೆಗ್ಯುಲೇಷನ್ ಅಂದರೆ ಕೆಲಸ ಇದು. ರೆಗ್ಯುಲೇಷನ್ ಬೆಲೆ ಕೊಡೋದಿಲ್ಲ. ಹೇಗೆ ರಸ್ತೆಗಳಲ್ಲಿ ಹೋಗ್ಬೇಕಾದ್ರೆ ವೀಲಿ ಮಾಡಿಕೊಂಡು ನಾವು we don't care ಅಂತಾರೆ, ಆ ರೀತಿಯ ಒಂದು ಇದು. ಅದರಲ್ಲಿ ಯಾರ್ದು ಪ್ರಾಣ ಹೋದರೆ ಅವನದೇ ಪ್ರಾಣ ಹೋಗ್ಬೋದು, ಬಟ್ ಸುತ್ತಮುತ್ತ ಇರೋರ್ಗೂ ತೊಂದರೆ ಆಗ್ತದೆ. ಆದರೆ ಇದೇನೆಂದರೆ ನಮ್ಮ ನಿಮ್ಮ ಪ್ರಾಣಕ್ಕೆ ವಿಷಾನ ಡೈರೆಕ್ಟಾಗಿ ಕೊಡ್ತಕ್ಕಂತಹದ್ದು. ದಿನ ಇವತ್ತೇ ಕೊಡದೇ ಇದ್ರೂ ಸಹ ದಿನ ತಿಂದು ಅಕಸ್ಮಾತ್ ಒಂದು 20-30 ದಿವಸ ಅಥವಾ 40 ದಿವಸ ಅಥವಾ ಒಂದು ವರ್ಷ ತಿಂದರೆ ಖಂಡಿತವಾಗ್ಲೂ ನಮ್ಮ ನಿಮಗೆ ಬರದೇ ಇರತಕ್ಕಂತಹ ರೋಗಗಳು ಬಂದಿರಬಹುದು. ಸರ್ಕಾರ ಇದನ್ನೇನಾದರೂ ಯಾವೊಂದು ಒಬ್ಬೊಂದು ಪ್ರಾಬ್ಲಮ್ಮು ಅಂತ ನೋಡಬಾರ್ದು. ಅಧಿಕಾರಿಗಳು ಯಾರ್ಯಾರು ಶಾಮೀಲಾಗಿದ್ದಾರೆ ಅವ್ರನ್ನೆಲ್ಲರನ್ನೂ ಸಹ ಇಮಿಡಿಯೇಟಾಗಿ ಸಸ್ಪೆಂಡ್ ಮಾಡಬೇಕು. ಅದಾದಮೇಲೆ ಅದು ಪೊಲೀಸರು ಇರಬಹುದು, ಅಥವಾ ಫುಡ್ ಆ್ಯಂಡ್ ಸೇಫ್ಟಿ ಸೆಕ್ಯೂರಿಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಅಥವಾ ರೈಲ್ವೇಸಲ್ಲಿ ಇರಬಹುದು, ಅಥವಾ ಇನ್ಯಾರೇ ಇರಬಹುದು. ಆ ಬುಚ್ಚರ್ ಶಾಪ್ಗಳು, ಹೋಟ್ಲುಗಳಿಗೂ ಸಹ ಸರ್ಕಾರ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು. ಮುಖ್ಯಮಂತ್ರಿಗಳು ಸಹ ಜವಾಬ್ದಾರಿ ತೆಗೆದುಕೊಳ್ಬೇಕು. ಉಪಮುಖ್ಯಮಂತ್ರಿಗಳು ಮತ್ತು ಆರೋಗ್ಯ ಸಚಿವರು ಮತ್ತು ಫುಡ್ ಆ್ಯಂಡ್ ಸೇಫ್ಟಿ ಸೆಕ್ಯೂರಿಟಿ ಮತ್ತು ಈತ ಯಾರು ವ್ಯಕ್ತಿ ಹೇಳ್ತಾನೆ ಪ್ರತಿ ಸತಿನೂ ಸಹ ನಾವು ಈ ಮಂತ್ರಿಗಳು ಕ್ಲೋಸು, ಈ ಮಂತ್ರಿಗಳು ಕ್ಲೋಸು, ನಾನು ಕಾಂಗ್ರೆಸ್ನವನು, ನಾನು ಕಾಂಗ್ರೆಸ್ನವನು ಅಂತ ಏನು ಹೇಳ್ತಾನೆ, ಕಾಂಗ್ರೆಸ್ ಪಕ್ಷ ಇದಕ್ಕೆ ಸಂಪೂರ್ಣವಾದ ಜವಾಬ್ದಾರಿ ವಹಿಸ್ಕೊಬೇಕು ಈ ವ್ಯಕ್ತಿಯ ಮಾತುಗಳಿಂದ. ದಯವಿಟ್ಟು ಸಹ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಳಿ. ಇದು ನಮ್ಮ ನಿಮ್ಮ ಪ್ರಾಣದ ಜೊತೆ ಆಟವಾಡ್ತಿರ್ತಕ್ಕಂತಹದ್ದು. ಸರ್ಕಾರ ಯಾವುದೋ ಒಂದು ಇನ್ಸಿಡೆಂಟ್ ಆದಾಗ ಎಚ್ಚೆತ್ಕೊಳ್ಳೋದಲ್ಲ. ಸರ್ಕಾರಕ್ಕೆ ನೀವು ಸಂಬಳ ತೆಗೆದುಕೊಳ್ಳೋದೇನೆ ಈ ಕೆಲಸ ಮಾಡಲಿಕ್ಕೆ. ನೀವೇನಾದ್ರೂ ಸಹ ಸರ್ಕಾರಿ ಅಧಿಕಾರಿಗಳು ಈ ರೀತಿ ಕೆಲಸಗಳನ್ನು ನೀವು ಮಾಡದೇ ಇದ್ದರೆ, ನಿಮ್ಮ ನಿರ್ಲಕ್ಷ್ಯ ಮಾಡಿದ್ರೆ, ಒಂದು ದಿವಸ ನಾನು ಹೇಳ್ತಾ ಇದ್ದೀನಿ, ಯಾವುದನ್ನ ರೋಗನ ನೀವು ಇನ್ನೊಬ್ಬರಿಗೆ ಕೊಟ್ಟಿದ್ದೀರಾ, ಅದು ರೋಗ ನಿಮಗೆ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳಿಗೆ ಬರ್ತದೆ, ನೆನಪಿರಲಿ. ನಾನು ಸರ್ಕಾರಿ ಅಧಿಕಾರಿಗಳು ಡೈರೆಕ್ಟಾಗಿ ಹೇಳ್ತಾ ಇದ್ದೀನಿ, ದಯವಿಟ್ಟು ಸಹ ಗಮನಿಸಿ. ಧನ್ಯವಾದ.